Manipur ದಲ್ಲಿ ಹಿಂಸಾಚಾರದ ನಡುವೆನೇ ಒಂದು ಅಮಾನವೀಯ ಘಟನೆ ಆಯ್ತಪ್ಪ. ಕುಕಿ ಸಮುದಾಯ ಮತ್ತು ಮೈತೈ ಮೈತೈ ಸಮುದಾಯ ಕಿತ್ತಾಡ್ಕೊಳ್ತಾ ಇದ್ದಾರೆ. ಇವ್ರ ಕಂಡ್ರೆ ಅವ್ರು ಹೊಡಿತಾರೆ, ಅವ್ರ ಕಂಡ್ರೆ ಇವ್ರು ಹೊಡಿತಾರೆ. ಸಾವು ನೋವುಗಳು ಆಗಿದೆ, ಅತ್ಯಾಚಾರ ಕೂಡ ನಡೆದಿದೆ. ಸುಮಾರು ಅರವತ್ತು ಸಾವಿರಕ್ಕೂ ಮಿಗಿಲಾಗಿ ಜನ ಅಲ್ಲಿ ಮನೆ ಕಳ್ಕೊಂಬಿಟ್ಟಿದ್ದಾರೆ ಅಂದರೆ ಯೋಚನೆ ಮಾಡಿ ನೀವು. ಅರವತ್ತು ಸಾವಿರ ಜನಗಳಿಗೆ ಮನೆ ಇಲ್ಲ ಅಲ್ಲಿ. ನಿರಾಶ್ರಿತರು ಇವತ್ತಿಗೆ ಟಿಪಿಕಲಿ ಕ್ರಿಟಿಕಲಿ ನಿರಾಶ್ರಿತರು ಅವರೆಲ್ಲರೂ ಕೂಡ. ಮನೆಯೇ ಇಲ್ಲ ಅವ್ರಿಗೆ, ಅವ್ರದ್ದೊಂದು ಬದುಕಿಲ್ಲ. ಅವ್ರ ಸಂಸಾರದಲ್ಲಿ ಯಾರು ಸತ್ತಿದ್ದಾರೆ ಯಾರು ಬಿಟ್ಟಿದ್ದಾರೆ ಗೊತ್ತಿಲ್ಲ ಸರಿಯಾಗಿ. ಇನ್ನೊಂದು ಕಡೆ ಅವ್ರ ಮನೆಗಳು ನಾಶ ಆಗಿದ್ದು, ಇನ್ನೊಂದು ಕಡೆ ಅವರಿಗೆ ಉದ್ಯೋಗ ಇಲ್ಲ, ಅವ್ರಿಗೊಂದು ಸರಿಯಾದಂಥ ಆಶ್ರಯ ಇಲ್ಲ, ಮಕ್ಕಳಿಗೆ ಭವಿಷ್ಯ ಗೊತ್ತಾಗ್ತಾ ಇಲ್ಲ, ಶಾಲೆ ಕಳಿಸ್ಬೇಕೋ ಕಳಿಸ್ಬಾರ್ದೋ ಗೊತ್ತಾಗ್ತಾ ಇಲ್ಲ, ಅನೇಕ ಕಡೆ ಶಾಲೆ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಸೇಫ್ ಅನಿಸುತ್ತೆ ನೋಡಿ ಅಲ್ಲಿ ಉಳ್ಕೊಂಡಿದ್ದಾರೆ. ಇದ್ರ ನಡುವೆ ಆಯ್ತಪ್ಪ ಎರಡು ಸಮುದಾಯ ಏನಾದರೂ ಮಾಡ್ಕೊಳ್ಳಿ ಅಂತ ಚೆಕ್ ಮಾಡೋದ್ರಲ್ಲಿ ಆಸ್ಪತ್ರೆಗೂ ಜೈಲು ಸಿಬ್ಬಂದಿಗೂ ಏನಪ್ಪ ಕೆಲಸ ಇಲ್ಲಿ? ಇವರು ಡಿಸ್ಕ್ರಿಮಿನೇಷನ್, ಪಕ್ಷಪಾತ, ಪಾರ್ಶಿಯಾಲಿಟಿ ಇದನ್ನ ಯಾಕೆ ಮಾಡ್ತಾ ಇದ್ದಾರೆ ಇಲ್ಲಿ? ಕುಕಿ ಸಮುದಾಯದವನು ಅಂತ ಹೇಳಿ ಜೈಲು ಸಿಬ್ಬಂದಿ ಆಸ್ಪತ್ರೆ ಕರ್ಕೊಂಡು ಹೋಗಿಲ್ಲ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. ಅವನು ಕುಕಿ ಆದರೂ ಆಗಲಿ ಮೈತೈ ಆದರೂ ಆಗ್ಲಪ್ಪ, ಅವನೊಬ್ಬ ಪೇಷಂಟ್ ಅಷ್ಟೇ. ಜೈಲು ಸಿಬ್ಬಂದಿಗೆ ಒಂದು ಕರ್ತವ್ಯ ಇರುತ್ತಲ್ಲ. ಪರಪ್ಪನಗ್ರಹಾರದಲ್ಲೂ ಇದ್ದಾರಪ್ಪ, ಯಾರ್ಯಾರೋ ಕಿತ್ತಾಡ್ಕೊಂಡು ಬಂದಿರ್ತಾರೆ. ಇವನು ಆ ಸಮುದಾಯದವನು, ಇವನು ಈ ಜಾತಿಯವನು, ಆ ಜಾತಿಯವನು, ಇವನು ಸರಿ ಇಲ್ಲ ಅಂತ ಹೇಳಿ ಅವನ ಮೆಡಿಕಲ್ ಟ್ರೀಟ್ಮೆಂಟ್ ಇರ್ತಾವಲ್ವಾ, ಅದನ್ನು ನಿರಾಕರಿಸೋಕ್ಕೆ ಬರಲ್ಲ. ಅವನ ರೈಟ್ ಅದು. ನಾನು ಹುಷಾರಿಲ್ಲ, ನನಗೆ ತೋರಿಸ್ಕೋಬೇಕು ಅಂತ ನ್ಯಾಯಾಧೀಶರ ಮುಂದೆ ಕೇಳಿದ್ರು ಅದೇ ನಿಜ. ಇಲ್ಲಿ ನೋಡಿ, ಇಲ್ಲಿ ಕುಕಿ ಸಮುದಾಯದವನು ಅಂತ ಹೇಳಿ ಆಸ್ಪತ್ರೆ ಕರ್ಕೊಂಡು ಹೋಗಿಲ್ಲ ಜೈಲು ಸಿಬ್ಬಂದಿ. ಮಣಿಪುರದಲ್ಲಿ ಬಿ ಜೆ ಪಿ ಸರ್ಕಾರಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ದಪ್ಪ ಚರ್ಮ ಇದ್ದರೆ ತಗಲಲ್ಲ ಬಿಡಿ, ಚರ್ಮ ತುಂಬ ದಪ್ಪ ಇದ್ದರೆ ಚಾಟಿ ಬೀಸಿದ್ರೆ ಏನೋ ಅದಕ್ಕೆ ಏಟು ಬೀಳಲ್ಲ. ಸುಪ್ರೀಂ ಕೋರ್ಟ್ ಅದು ಚಾಟಿ ಬೀಸಿದೆ. Manipur ಕೇಂದ್ರ ಕಾರಾಗೃಹದಲ್ಲಿರುವಂಥ ವಿಚಾರಣಾಧೀನ ಖೈದಿ, ಅದು ಕೂಡ ಸಜಾಬಂದಿ ಅಲ್ಲ, ಏನೋ ತಪ್ಪು ಮಾಡಿದ್ದಾನೆ, ಶಿಕ್ಷೆ ಅನೌನ್ಸೇ ಆಗಿಬಿಟ್ಟಿದೆ, ಅವನು ಗಲ್ಲಿಗೇರಿಸೋದೊಂದು ಬಾಕಿ ಇದೆ, ಆ ಥರದ್ದಲ್ಲ. ವಿಚಾರಣಾ ಅಧೀನ ಖೈದಿ, ಅಂಡರ್ ಟ್ರಯಲ್ ಪ್ರಿಸನರ್ ಅವನು, Manipur ಕಾರಾಗೃಹದಲ್ಲಿ ಇರೋನು ಅವನು. ಅವನಿಗೆ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಅಂದರೆ ಕುಕಿ ಅಂತ ಕರ್ಕೊಂಡು ಹೋಗಿಲ್ಲ ಅವನ್ನ. ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಆರೋಪಿಯನ್ನು ಆಸ್ಪತ್ರೆಗೆ ಸೇರಿಸಿಲ್ಲ ಜೈಲಿನ ಸಿಬ್ಬಂದಿ. ಅವನಿಗೆ ಪೈಲ್ಸ್ ಇದೆಯಂತೆ, ಕ್ಷಯರೋಗ ಇದೆಯಂತೆ, ವಿಪರೀತ ಬೆನ್ನೋವಿದೆಯಂತೆ ಅವನಿಗೆ. ಸೊ ಇದೆಲ್ಲ ಇದ್ದಾಗ ಅವನಿಗೆ ಆಸ್ಪತ್ರೆಗೆ ಸೇರಿಸಬೇಕಾದದ್ದು ಕಾನೂನು, ನಿಯಮ, ಧರ್ಮ, ಮಾನವೀಯತೆ ಎಲ್ಲವೂ ಹೌದು. ಶಿಕ್ಷೆ ಇನ್ನೊಂದು ಮತ್ತೊಂದು ಕೋರ್ಟ್ ನೋಡ್ಕೊಳ್ಳುತ್ತೆ ರೀ, ಇವ್ರು ಯಾರು ಅದನ್ನು ಡಿಸೈಡ್ ಮಾಡೋಕ್ಕೆ? ಜೈಲಿನ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ಕ್ಯಾರೆ ಅಂದಿಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಕ್ಷಮಿಸಿ ವಕೀಲರೇ, ನಾವು Manipur ಸರ್ಕಾರವನ್ನೇ ನಂಬಲ್ಲ ಅಂತ ಹೇಳಿದ್ದಾರೆ. ಒಂದು ದೇಶದ ಸುಪ್ರೀಂ ಕೋರ್ಟು ಮಣಿಪುರದ ಬಿ ಜೆ ಪಿ ಸರ್ಕಾರಕ್ಕೆ ಇದಕ್ಕಿಂತ ಕಟು ಶಬ್ದಗಳಲ್ಲಿ ಬೈಯಕ್ಕೆ ಸಾಧ್ಯನಾ, ಚಾಟಿ ಬೀಸಕ್ಕೆ ಸಾಧ್ಯನಾ ಅಂತ. ಕ್ಷಮಿಸಿ ವಕೀಲರೇ, ನಾವು Manipur ಸರ್ಕಾರವನ್ನು ನಂಬಲ್ಲ, ಅಲ್ಲಿರೋದು ಬಿ ಜೆ ಪಿ ಸರ್ಕಾರ. ಕುಕಿ ಸಮುದಾಯದವರು ಅಂತ ಹೇಳಿ ಆರೋಪಿಯನ್ನು ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಲ್ವಾ ನೀವು? ತುಂಬ ದುಃಖವಾಗ್ತಾ ಇದೆ. ಆತನ ವೈದ್ಯಕೀಯ ಪರೀಕ್ಷೆಗೆ ನಾವು ನಿರ್ದೇಶನ ಕೊಡ್ತಾ ಇದ್ದೇವೆ. ವೈದ್ಯಕೀಯ ವರದಿಯಲ್ಲಿ ಗಂಭೀರ ವಿಚಾರ ಕಂಡು ಬಂದುಬಿಟ್ರೆ ನಿಮ್ಮನ್ನಂತೂ ನಾವು ಸುಮ್ಮನೆ ಬಿಡಲ್ಲ ಅಂತ. ಅಕಸ್ಮಾತ್ ಅವನಿಗೆ ಅವನು ಆಸ್ಪತ್ರೆ ಕೇಳ್ಕೊಂಡಿದ್ದಾನೆ, ಅವನು ಕ್ಷಯನೋ ಇದೆ, ಇನ್ನೊಂದೇನೋ ಕಾಯಿಲೆ ಇದೆ, ಬೆನ್ನೋವಿದೆ, ಬೇಡ್ಕೊಂಡಿದ್ದಾನೆ ಅವನು ಆಸ್ಪತ್ರೆಗೆ ಸೇರಿಸಿ ಅಂತ.
ಈಗ ನಾವು ಹೇಳ್ತಾ ಇದ್ದೀವಿ ಅವನಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಆಗಬೇಕು. ಅಕಸ್ಮಾತ್ ಗಂಭೀರ ವಿಚಾರ ನಿಮ್ಮ ನಿರ್ಲಕ್ಷ್ಯದ ಕಾರಣಕ್ಕೋ ಇನ್ಯಾವುದೋ ಕಾರಣಕ್ಕೋ ಆಗಿದ್ದರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ, ಇದನ್ನು ನೆನಪಿಟ್ಕೊಳ್ಳಿ ಅಂತ ಹೇಳಿ Manipur ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಆರೋಪಿಗೆ ತಗುಲುವ ವೈದ್ಯಕೀಯ ವೆಚ್ಚ ಸರ್ಕಾರವೇ ಭರಿಸಬೇಕು ಅಂತ ತಾಕೀತು ಕೂಡ ಮಾಡಿದೆ. ವೈದ್ಯಕೀಯ ವರದಿಯನ್ನು ಜುಲೈ ಹದಿನೈದು ಅಥವಾ ಅದಕ್ಕಿಂತ ಮೊದಲು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ಗುವಾಹಟಿ ಮೆಡಿಕಲ್ ಕಾಲೇಜಲ್ಲಿ ಟಿ ಬಿ, ಪೈಲ್ಸ್ ಸೇರಿ ಎಲ್ಲ ತಪಾಸಣೆ ಅವನಿಗೆ ಆಗಬೇಕು. ಬಿ ಜೆ ಪಿ ನೇತೃತ್ವದ ಬಿರೇನ್ ಸಿಂಗ್ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ ಇದು. ಸರ್ಕಾರ ಏನು ಮಾತಾಡ್ತು ಇದಕ್ಕೆ? ಆಯಿತು, ಕೋರ್ಟ್ ಏನೋ ಚಾಟಿ ಬೀಸ್ತು. ಸರ್ಕಾರದ ವಾದ ಏನು? ಸ್ವಾಮಿ, ಆರೋಪಿ ಕುಕಿ ಸಮುದಾಯದವನು, ಆಸ್ಪತ್ರೆಗೆ ಸ್ಥಳಾಂತರಿಸುವುದು ಕಾನೂನು ಮತ್ತು ಸುವ್ಯವಸ್ಥೆಗೆ ಅಪಾಯಕಾರಿ, ಹೀಗಾಗಿ ಆಸ್ಪತ್ರೆಗೆ ಕರೆದೊಯ್ದು ನಾವು ವೈದ್ಯಕೀಯ ತಪಾಸಣೆ ಮಾಡೋಕ್ಕಾಗಿಲ್ಲ ಅಂತ. ಇದು ಇದಕ್ಕಿಂತ ಒಂದು ಸೋಗಲಾಡಿ ಉತ್ತರವನ್ನು ಒಂದು ಸರ್ಕಾರ ಕೊಡೋಕ್ಕಾಗತ್ತಾ? ಒಂದು ರಕ್ಷಣೆಯಲ್ಲಿ, ಒಂದು ಆಸ್ಪತ್ರೆಯಲ್ಲಿ ಯಾಕೆ ಟ್ರೀಟ್ಮೆಂಟ್ ಕೊಡಬಾರ್ದು ಅವನಿಗೆ? ಅವನು ಕುಕಿ ಸಮುದಾಯದವನು ಸ್ವಾಮಿ, ಅದಕ್ಕೆ ಅವನು ಕೊಟ್ಟಿಲ್ಲ ಅಂತ. ಇವ್ರ ಮನೆಯವರೇ ಯಾವುದೋ ಒಂದು ಸಮುದಾಯಕ್ಕೆ ಸೇರಿರ್ತಾರಲ್ಲ, ಮುಖ್ಯಮಂತ್ರಿ ಮನೆಯವರು, ಗಲಾಟೆ ಆಗಿರುತ್ತಪ್ಪ, ಸೇರ್ಸಲ್ವಾ ಅವಾಗ? ಟ್ರೀಟ್ಮೆಂಟ್ ಮಾಡಿಸಲ್ವಾ? ಹಾಗಾದರೆ ಬಡವನಿಗೊಂದು ಇನ್ನೊಬ್ರಿಗೊಂದು ನ್ಯಾಯ ಮಾಡಬಾರ್ದು ಅಂತ.